ಮಾಧ್ಯಮದ ಸ್ನೇಹಿತರೆ, ತಮ್ಗೆ ಗೊತ್ತಿದೆ, ಯಾವಾಗಲೂ ಕೂಡ ನಾವು ಕೃಷ್ಣಾ ನದಿಯ ಪ್ರವಾಹನ ನೋಡ್ತಿದ್ವಿ. ಅದರ ನಂತರ ನಾವು ಭೀಮೆಯಲ್ಲಿ ಕೂಡ ಪ್ರವಾಹನ ನೋಡ್ತಿದ್ವಿ. ಆದರೆ ಈ ಸಲ ನಮಗೆ ಈ ಸೀನಾ ಬೇಸಿನ್ ಏನಿದೆ, ಭೀಮೆಯ ಸೀನಾ ಬೇಸಿನ್ನಲ್ಲಿ ಆ ಒಂದು ಇದರಲ್ಲಿ ಕ್ಯಾಚ್ಮೆಂಟ್ನಲ್ಲಿ ಮಳೆ ಆಗಿದ್ದರಿಂದ ಮತ್ತು ಅಲ್ಲಿ ಮಹಾರಾಷ್ಟ್ರ ಈ ಎಂಟೈರ್ ಭೀಮಾ ಬೇಸಿನ್ನಲ್ಲಿ ಅವ್ರಿಗೇನು ಬಚಾವತ್ ತೀರ್ಪಿನಲ್ಲಿ ನೀರಿನ ಹಂಚಿಕೆ ಆಗಿದೆ, ಅದು ಹಂಚಿಕೆಗಿಂತ ಜಾಸ್ತಿ ಸುಮಾರು ನಲವತ್ತೆಂಟು ಪಾಯಿಂಟ್ ಐದು ಟಿ ಎಮ್ ಸಿ ನಮ್ಗೆ ತಿಳಿದು ಬಂದಿದ್ದು, ವರದಿ ಮೇಲೆ ಹೇಳ್ತಾ ಇದ್ದೀನಿ ನಾನು, ಅಧಿಕೃತ ಕೆ ಎನ್ ಎನ್ ಎಲ್ ವರದಿ ಮೇಲೆ ಹೇಳ್ತಾ ಇದ್ದೀನಿ. ಭಾಳಷ್ಟು ಕಡೆ ಅವರು ಸ್ಟೋರೇಜಸ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಬಚಾವತ್ನಲ್ಲಿ ಎಕ್ಸ್ಪ್ರೆಸಿವ್ ಆಗಿ ಇವತ್ತು ದಿವಸ ಅವರು ನೀರಿನ ಬಳಕೆ ಲಿಮಿಟ್ ಬಗ್ಗೆ ಹೇಳಿದ್ದಾರೆ. ಅದರ ಸ್ಟೋರೇಜ್ ಬಗ್ಗೆ ಅವರು ಸೈಲೆಂಟ್ ಆಗಿದ್ದಾರೆ. ಆದರೆ ಸೈಲೆಂಟ್ ಇದ್ರೂ ಕೂಡ ಸ್ಟೋರೇಜ್ ಮಾಡಿಕೊಂಡ್ರು ಮಾಡಿಕೊಂಡ್ರು ಕೂಡ ಅದು ಸಿ ಡಬ್ಲ್ಯೂ ಸಿ ಪರವಾನಗಿ ತಗೋಬೇಕಾಗ್ತದೆ. ಮತ್ತು ಅದನ್ನು ಆ ಸ್ಟೋರೇಜ್ನ ಅವರೇನು ಬಚಾವತ್ನಲ್ಲಿ ಅವರಿಗೆ ನೀರಿನ ಬಳಕೆ ಇದೆ, ಅದನ್ನು ಮಾತ್ರ ಅವತ್ತು ಸಾವಿರ ಬಳಕೆ ಮಾಡ್ಕೊಳಕ್ಕಾಗ್ತದೆ. ಹೀಗಾಗಿ ಮಹಾರಾಷ್ಟ್ರ ಸರ್ಕಾರ ಬಹಳಷ್ಟು ಕಡೆ, ನಾನು ಆ ವಿಚಾರಗಳು ನಿಮ್ಗೆ ಹೇಳ್ತೀನಿ ಇವತ್ತಿನ ದಿವಸ ರಿಪೋರ್ಟ್ನಲ್ಲಿರುವಂಥದ್ದು, ಈ ಸ್ಟೋರೇಜ್ ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಏನಾಗಿದೆ ನಮಗೆ, ಯಾವ ರೀತಿ ಕೃಷ್ಣಾದಲ್ಲಿ ಇವತ್ತು ದಿವಸ ಒಂದು ಕೋಆರ್ಡಿನೇಷನ್ ಕಮಿಟಿ ಇದೆ, ಯಾವಾಗ ನೀರು ಬಿಡುವಂಥದ್ದು, ಹೇಳುವಂಥದ್ದು, ಕೇಳುವಂಥದ್ದು, ಎಚ್ಚರಿಕೆ ಕೊಡುವಂಥದ್ದು, ಆ ಮೆಕ್ಯಾನಿಸಮ್ ಇವತ್ತು ದಿವಸ ಇರಲಿಲ್ಲ. ಸಡನ್ ಆಗಿ ಇವತ್ತು ದಿವಸ ನೀರನ್ನು ಬಿಟ್ಬಿಡ್ತಾರೆ. ಈಗ ಸೀನಾದ ಕೆಪಾಸಿಟಿ ಇವತ್ತು ದಿವಸ ಏನಾಗಿದೆ, ಒಂದು ಲಕ್ಷ ಕ್ಯೂಸೆಕ್ಸು. ಸೀನಾದ ಕೆಪಾಸಿಟಿ ಇರೋದೇ ಒಂದು ಲಕ್ಷ ಕ್ಯೂಸೆಕ್ಸು. ಈಗ ಅಲ್ಲಿಂದ ಸುಮಾರು ನಮಗೆ ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಹಿಂದೆ ಇಲ್ಲೆಲ್ಲರೂ ಕೂಡ ಭೀಮಾ ವಿಚಾರದಲ್ಲಿ ಹೋರಾಟವನ್ನು ಕೂಡ ಮಾಡಿದ್ರು. ಯಾಕಂದ್ರೆ ಭೀಮಾ ಮತ್ತು ಸೀನಾ ಏನು ಲಿಂಕ್ ಮಾಡ್ಕೊಂಡ್ರು, ಅವರು ಕನೆಕ್ಟ್ ಮಾಡ್ಕೊಂಡ್ರು. ಅದು ಕೂಡ ಇವತ್ತು ನಮಗೆ ಅನ್ಯಾಯ ಆಗಿದೆ. ಯಾಕಂದ್ರೆ ಭೀಮಾ ಬೇಸಿನು ಯಾವಾಗಲೂ ಕೂಡ ನಮಗೆ, ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ಡೆಫಿಸಿಟ್ ಬೇಸಿನ್. ಮೂರು ವರ್ಷದಲ್ಲಿ ಎರಡು ವರ್ಷ ನಮ್ಮ ನೀರು ಬರಲ್ಲ, ಒಂದು ವರ್ಷ ನೀರು ಬರ್ತದೆ, ಒಂದು ವರ್ಷ ಈ ರೀತಿ ಪ್ರವಾಹ ಬರ್ತದೆ. ನಾಲ್ಕು ವರ್ಷದಲ್ಲಿ ಎಷ್ಟೋ ನಮ್ಮ ಕುಡಿ ನೀರಿನ ಯೋಜನೆಗಳು ಮತ್ತು ನೀರಾವರಿ ಕೆರೆ ತುಂಬುವ ಯೋಜನೆಗಳು ಕೆಲವೊಂದು ವರ್ಷ ಅದು ನಮಗೆ ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ಆ ನೀರು ಬೇಸಿನಾಗ ನೀರು ಇದ್ದಾಗಂಥ ಸಂದರ್ಭದಲ್ಲಿ ನಮಗೆ ಉಪಯೋಗ ಆಗೋದಿಲ್ಲ. ಏ ಆಮೇಲೆ ಕೊಡ್ತಮ್ಮ ಇದನ್ನ ಪ್ಲೀಸ್, ಏ ಯಾಕೆ ಮಾಡೋ ಟೈಮ್ನಾಗ ಏ ನಡೆಯೋ, ನಮ್ಗೆ ಉಪಯೋಗ ಆಗಂಗಿಲ್ಲ. ಮಲ್ಟಿ ವಿಲೇಜ್ ಸ್ಕೀಮ್ಸ್ ಆಗಲಿ, ಆಮೇಲೆ ನಮಗೆ ಭೀಮಾ ನದಿ ಮೇಲೆ ಯೂಸ್ ಮಾಡ್ಕೊಂಡಂಥ ಕೆರೆ ತುಂಬುವ ಯೋಜನೆಗಳು ಭಾಳಷ್ಟು ನಮಗೆ ಕೆಲವೊಂದು ವರ್ಷಗಳು ನಮಗೆ ಸಹಾಯ ಆಗೋದಿಲ್ಲ. ಯಾಕಂದ್ರೆ ನೀರು ಇರೋದಿಲ್ಲ, ಅಲ್ಲಿ ನೀರಿನ ಕೊರತೆ ಇರ್ತದೆ. ಹೀಗಾಗಿ ಆ ಯೋಜನೆಗಳು ಆ ವರ್ಷ ನಮಗೆ ಕುಡಿಯೋ ನೀರಿಗಾಗಿ ಅಥವಾ ಕೆರೆ ತುಂಬೋದಕ್ಕೆ ಉಪಯೋಗ ಆಗೋದಿಲ್ಲ. ಇವತ್ತು ಈ ಒಂದು ಕಾರಣದಿಂದ ಈ ಸೀನಾ ಇದರಿಂದ ಅಲ್ಲಿ ಬೇಸಿಂದ ಮಳೆಯಾಗಿದ್ದರೂ ಕೂಡ ಸತ್ಯ. ಅದೇ ರೀತಿ ಮಹಾರಾಷ್ಟ್ರದವರು ಸರ್ಕಾರ ಅನೇಕ ಸ್ಟೋರೇಜಸ್ಸನ್ನು ಇವತ್ತು ವಸ್ತು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಸೀನಾ ನದಿಯಲ್ಲಿ ನಾಲ್ಕು ಪ್ರಕಲ್ಪಗಳಿದಾವೆ, ಭೋಗವತಿ, ಕೋಳೆಗಾಂವ್, ಚಾಂದಿನಿ ಮತ್ತು ಕಾಸಾಪುರ್. ಈಗ ಹಿಂದೆ ಒಮ್ಮೆ ರಾಜ್ಯ ಸರ್ಕಾರ ಎರಡು ಸಾವಿರ ಏಳರಲ್ಲಿ ಖೇನನ್ ಕರ್ನಾಟಕ ನೀರಾವರಿ ನಿಗಮದಿಂದ ಈ ಬಗ್ಗೆ ಒಂದು ಸಮೀಕ್ಷೆಯನ್ನು ಮಾಡ್ಕೊಳತ್ತಿದ್ರು. ಅವಾಗ ನಮ್ಮ ಯಾರು ಪಂಚಪ್ಪಣ್ಣ ಕಲಬುರ್ಗಿ ಏನು ನಿಮ್ಮ ಹೋರಾಟಗಾರರಿದ್ದರು ಮತ್ತು ಜಿಲ್ಲಾ ಪಂಚಾಯತ್ ಸದಸ್ಯರು, ಅವರು ಸರ್ಕಾರಕ್ಕೆ ಸಲ್ಲಿಸಿದ ಮೇಲೆ ಸರ್ಕಾರ ಒಂದು ಸಂದರ್ಭದಲ್ಲಿ ಇದನ್ನ ಈ ಕಮಿಟಿಯನ್ನ ಕೆ ಎನ್ ಎಲ್ ಕಮಿಟಿಗೆ ತುಂಬಿಸಿ ಹೋಗಿದ್ದೆವು. ತಮ್ಗೆ ಗೊತ್ತಿದೆ, ಅಲ್ಲಿ ಒಂದ್ ಕಡೆ ಹೇಳ್ತಾರೆ ನಮಗೆ ಬಚಾವತ್ನಲ್ಲಿ, ನಾನು ಈಗಾಗಲೇ ಹೇಳಿದ್ದಾರೆ, ನಮಗೆ ಮಹಾರಾಷ್ಟ್ರಕ್ಕೆ ಒಟ್ಟು ಮೂರ್ನೂರು ಟಿ ಎಂ ಸಿ ಹಂಚಿಕೆ ಮಾಡಲಾಗಿತ್ತು. ಅದರಲ್ಲಿ ಭೀಮಾ ನದಿಯಲ್ಲಿ ತೊಂಬತ್ತೈದು ಟಿ ಎಂ ಸಿ, ಅದಕ್ಕಿಂತ ಹೆಚ್ಚಿಗೆ ಅವರು ಬಳಸ್ಕೋಬಾರ್ದು, ನೈಂಟಿ ಫೈವ್ ಟಿ ಎಂ ಸಿಗಿಂತ ಜಾಸ್ತಿ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ದಿವಸ ಮಹಾರಾಷ್ಟ್ರ ಸರ್ಕಾರವು ಇವತ್ತು ಉಜ್ಜಿನಿಯಲ್ಲಿ ಅಣೆಕಟ್ಟನ್ನು ನಿರ್ಮಿಸಿ ಲೈವ್ ಸಂಗ್ರಹ ಸಾಮರ್ಥ್ಯ ಐವತ್ತಾರು ಟಿ ಎಂ ಸಿ, ಮೊದಲ ಬಳಕೆ ಸಾಮರ್ಥ್ಯ ಒನ್ ಪಾಯಿಂಟ್ ಫೈವ್ ಟು ಐವತ್ತಾರು ಟಿ ಎಂ ಸಿ ಅಂದರೆ ಅದು ಎಂಬತ್ತೈದು ಟಿ ಎಂ ಸಿ ಆಗ್ತದೆ. ಮತ್ತು ಡೆಡ್ ಸಂಗ್ರಹ ಸುಮಾರು ಪಾಯಿಂಟ್ ಫೈವ್ ಟಿ ಎಂ ಸಿಗೆ ಒಟ್ಟೆ ಸೀನಾ ನದಿಗೆ ಹದಿಮೂರುವರೆ ಟಿ ಎಂ ಸಿ ನೀರನ್ನು ಸುರಂಗ ಮಾರ್ಗ ನಿರ್ಮಿಸಿ, ನಾ ಹೇಳಿದ ಭೀಮಾ ಸೀನಾ ಲಿಂಕು, ಭೀಮಾ ಸೀನಾ ಲಿಂಕ್ ಮಾಡಿಸಿ ಇವತ್ತು ಅಲ್ಲಿ ಸುಮಾರು ಮೂವತ್ತೈದು ಟಿ ಎಂ ಸಿ ನೀರು ಸಿ ಡಬ್ಲ್ಯೂ ಸಿ ಅನುಮೋದನೆ ಪಡೆದ ಪಡಿಲಾರದೆ ಇವತ್ತು ಹೊಸ ಯೋಜನೆಗಳಾಗಿದ್ದಾವೆ. ಮತ್ತು ಉಜ್ಜಿನಿ ಅಣೆಕಟ್ಟಿನ ಎತ್ತರವನ್ನು ಮೂರು ಮೀಟರ್ಗೆ ಹೆಚ್ಚಿಸಿ ಏಳು ಟಿ ಎಂ ಸಿ ಇವತ್ತು ಸಹ ಅಧಿಕವಾಗಿ ನೀರನ್ನು ಬಳಸ್ಕೊತಾ ಇದ್ದಾರೆ. ಕೆಲವೊಂದು ಹೇಳಿದರು ಯಾವ ಪರ್ಮಿಷಬಲ್ ಇದಾವೆ, ಕನ್ಸಿಡರೇಷನ್ ಇದಾವೆ, ಯಾವ ಕನ್ಸಿಡರೇಷನ್ ಇಲ್ಲ ಅಂತೇಳಿ. ಅಸ್ತಿ ಎಲ್ ಐ ಎಸ್ ಕಾನೂನು ಬಾರವಾಗಿ ಮಹಾರಾಷ್ಟ್ರ ನಿರ್ಮಿಸಿರುವಂಥ ಅಣೆಕಟ್ಟುಗಳು ಕೆಲವೊಂದಿದಾವೆ. ಅದು ಅಸ್ತಿ ಎಲ್ ಐ ಎಸ್ ಒಂದೂವರೆ T M C, Barsi L I C L I S ಎರಡು ಪಾಯಿಂಟ್ ಏಳು T M C, Shirapur L I C ಒಂದು ಪಾಯಿಂಟ್ ಏಳು T M C, Ekrur L I S C ಮೂರು point one T M C ಮತ್ತು ಪ್ರಮುಖವಾಗಿ ಭೀಮಾ ಸೀನಾ ಲಿಂಕು ಹದಿಮೂರುವರೆ ಟಿ ಎಂ ಸಿ ಮತ್ತು ಕೃಷ್ಣ ಮರಾಠವಾಡ ಸ್ಕೀಮ್ ಏನಿದೆ ಇಪ್ಪತ್ತೊಂದು ಟಿ ಎಂ ಸಿ ಇವತ್ತು ದಿವಸ. Barrages downstream of Ujjani ಇದು ಇದಕ್ಕಿಂತ ಜಾಸ್ತಿನೇ ಇರ್ಬೋದು. ಇದು ಕಂಡು ಬಂದಿದ್ದು, ಕಂಡು ಬರಲಾರ್ದೆ ನಿಮ್ಮ ನಮ್ಮ ನಿನ್ನೆ ಡಿ ಸಿ ಅವರು ಹೇಳ್ತಾರೆ ಕೆ ಟಿ ಇರೋದು Kolhapur type, Kolhapur type wear ಅಂತಾರೆ. ಎಲ್ಲ ಕಡೆನೂ ಕೂಡ ಸಿಕ್ಕಾಪಟ್ಟೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಸ್ಮಾಲ್ ಸ್ಮಾಲ್ ನಡ್ಕೊಂಡು ದೊಡ್ಡತನ ಮಾಡ್ಕೊಂಡಿದ್ದಾರೆ. ಈ ಭೀಮಾ ಸೀನಾ ಲಿಂಕ್ ಹಿಡ್ಕೊಂಡು ಈ ಕೃಷ್ಣ ಮರಾಠವಾಡ ಇದು ಇಪ್ಪತ್ತೊಂದು ಟಿ ಎಂ ಸಿ, ಹಿಂಗೆ ಒಟ್ಟು ನಲವತ್ತೆಂಟು T M C point ನಲವತ್ತೆಂಟು ಪಾಯಿಂಟ್ ಐದು ಜೀರೋ ಅಂದರೆ ಸುಮಾರು ಐವತ್ತು ಟಿ ಎಂ ಸಿ ನಮ್ ತಿಳಿದ ಹಾಗೆ ಇವತ್ತು ಸಹ ತಿಳಿದ ಹಾಗೆ ಅವರು ಅವ್ರಿಗೆ ಹಂಚಿಕೆ ಆಗಿದ್ದಕ್ಕಿಂತ ಜಾಸ್ತಿ ನೀರನ್ನ ಇವತ್ತು ದಿವಸ ಬಳಸಿದ್ದಾರೆ. ಮತ್ತು ನಾವು ಏನು ಅವಾಗ ಸಿ ಎ ಡಬ್ಲ್ಯೂ ಸಿ ಅನುಮೋ ಅನುಮೋದನೆ ತಗೊಂಡಿಲ್ಲ. ನಮ್ಮ ಕೆ ಎನ್ ಎನ್ ಎಲ್ ಅವರು ಅಲ್ಲಿ ಹೋಗಿ ಸ ಅದನ್ನ ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗಲೂ ಕೂಡ ಅವರು ಸಹಕಾರ ಮಾಡಲಿಲ್ಲ. ಹೀಗಾಗಿ ಬಹಳಷ್ಟು ನಮಗೆ ಇನ್ನೂ ಕೂಡ ಅದು ಅರ್ಥ ಆಗಿಲ್ಲ. ಅದು ಒಂದು ಲಕ್ಷ ಕ್ಯೂಸೆಕ್ಸ್ ಇರುವಂಥದ್ದು ಈ ಸ್ಟೋರೇಜಸ್ಸು ಮಾಡಿಕೊಂಡು ಈಗ ಸಡನ್ ಆಗಿ ಆ ಸ್ಟೋರೇಜಸ್ ಆದ್ಮೇಲೆ ಒಟ್ ಏಕ್ ಒಂದೇ ಏಕ ಇದರಲ್ಲಿ ಅವ್ರು ನೀರನ್ನು ಬಿಟ್ಟ ಮೇಲೆ ಈ ಪ್ರವಾಹ ಸಹ ಉಂಟಾಗ್ತಾ ಇದೆ. ಆಮೇಲೆ ಈ ಸಲ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಮಳೆಯಾಗಿದ್ದು ವಿಜಯಪುರ ಜಿಲ್ಲೆ. ಸ್ಟ್ಯಾಟಿಸ್ಟಿಕ್ಸು ನೀವು ಹೇಳ್ಬಿಡಿ.
ಒಟ್ಟು ಫಸ್ಟ್ ಜೂನ್ನಿಂದ ಇಪ್ಪತ್ತೇಳನೇ ಸೆಪ್ಟೆಂಬರ್ ತನಕ ವಾಡಿಕೆ ಮಳೆ ಮುನ್ನೂರ three hundred seventy eight millimetre ಆಗಬೇಕು. Sixty percent excess rainfall record ಆಗಿದೆ ಅದು ಎಂಟೈರ್ ಮುಂಗಾರು ಸೀಸನ್ನಲ್ಲಿ ಫಸ್ಟ್ ಜೂನ್ನಿಂದ ಹಿಡಿದು ಇಪ್ಪತ್ತೇಳನೇ ಸೆಪ್ಟೆಂಬರ್ ತನಕ. ಸೊ ರಾಜ್ಯದಲ್ಲಿ ಅತಿ ಹೆಚ್ಚು ಆ, ನಮ್ಮ ಜಿಲ್ಲೆಯಲ್ಲಿ ಮಳೆ ಆಗಿರುವಂಥದ್ದಾಗಿದೆ.
ಫಸ್ಟ್ ಆಗಿದೆ. ತದನಂತರ ಬಾಗಲಕೋಟೆ ಜಿಲ್ಲೆ ಸೆಕೆಂಡು. ಆ ಸೆಕೆಂಡ್ಗೂ ಮತ್ತು ಫಸ್ಟ್ಗೆ ಡಿಫ್ರೆನ್ಸ್ ಇರುವಂಥದ್ದು ಅಲ್ಲಿ ಇಪ್ಪತ್ತೆಂಟು ಪರ್ಸ್ ಇಪ್ಪತ್ತು ಇಪ್ಪತ್ತೆಂಟು ಪರ್ಸೆಂಟ್ ಬಾಗಲಕೋಟ್ನಲ್ಲಿ ಸೆಕೆಂಡ್ ಹೈಯೆಸ್ಟ್ ಇದ್ದದ್ದು ಬಾಗಲಕೋಟ್ ಮಳೆ ಆಗಿದ್ದು ಇಪ್ಪತ್ತೆಂಟು ಪರ್ಸೆಂಟು, ನಮ್ಮಲ್ಲಿ forty nine percent forty nine sixty ಬಂದಾಗ ಬಂದು ಬರ್ತದೆ.
ಪರ್ಸೆಂಟ್ ಇಪ್ಪತ್ತೈದು ಎಂಟು ಪರ್ಸೆಂಟ್ ಇದೆ. ಅದು ಟ್ವೆಂಟಿ ಅದು ಟ್ವೆಂಟಿ ಫಿಫ್ತ್ ತನಕ ಸರ್. ಈಗ ಇನ್ನೂ ಹೆಚ್ಚಾಗಿದೆ ಸರ್.
ಟ್ವೆಂಟಿ ಫೈವ್ ಈಗ ಹೆಚ್ಚಿಗಾಗಿದೆ ಸಿಕ್ಸ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟು ಈಗ ಅಲ್ಲಿನೂ ಜಾಸ್ತಿ ಆಗಿರ್ಬೇಕು, ಹಾಗಿದ್ರೆ ಜಾಸ್ತಿ ಆಗಿದೆ.
ಈಗ ಇನ್ನೂ ಹೆಚ್ಚಿಗಾಗಿದೆ, ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ. ಅಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ.
ಸೊ ಹೀಗಾಗಿ ಈ ಪರ ಪ್ಲೀಸ್ ಈ ಥರ ಅತಿವೃಷ್ಟಿ ನಮ್ಮ ಜಿಲ್ಲೆಯಲ್ಲಾಗಿದೆ. ಒಂದು ಕಡೆ ಭೀಮಾದಿಂದ ಸೀನಾದ ಪ್ರವಾಹ, ಆ ಪ್ರವಾಹ ಹೆಚ್ಚಿಂದಾಗಿ ಸಿಂದಗಿ ತಾಲೂಕ ಮತ್ತು ಮೇಜರ್ ಸಿಂದಗಿ ತಾಲೂಕ, ತದನಂತರ ಭಾಗಶಃ ಇವತ್ತು ದಿವಸ ನಮ್ಮ ಇಂಡಿ ತಾಲೂಕಿನಲ್ಲಾಗಿದೆ. ಇನ್ನೊಂದು ಕಡೆ ಅತಿವೃಷ್ಟಿ ಇವತ್ತು ದಿವಸ ತಿಕೋಟ ಹೈಯೆಸ್ಟು, then Chadchan,
taluk.
Talikote, ಹೀಗೆಲ್ಲ ಕಡೆನೂ ಕೂಡ ಇವತ್ತು ದಿವಸ ಆಗಿದೆ. ಹೀಗಾಗಿ ನಾವು ನಿನ್ನೆನೂ ಕೂಡ ನಾನು ಕುಮಸ್ಕಿಗೆ ಹೋಗಿದ್ದೆ. ನಮ್ಮ ಸಿಂದಗಿ ಶಾಸಕರ ಜೊತೆಗೂಡಿ ನಾವು ಜಿಲ್ಲಾಧಿಕಾರಿಗಳೆಲ್ಲನೂ ಕುಮಸ್ಕಿಗೆ, ಯಾಕಂದ್ರೆ ಅಲ್ಲಿ ಸುಮಾರು ಆ ಬಾ ಆ ಊರು ಶಿಫ್ಟ್ ಆಗಬೇಕು ಅಂತ ಹೇಳಿ ಒಂದು ಬೇಡಿಕೆ ಇದೆ. ಸುಮಾರು ನೂರಕ್ಕಿಂತ ಅರೌಂಡ್ ನೂರು ಮನೆಗಳು ಇವತ್ತು ದಿವಸ ನೀರಿನಲ್ಲಿ ನಿಂತಿದ್ದಾವು. ತದನಂತರ ನಾವು ಅಲ್ಲಿ ನಮ್ಮ ದೇವನ್ಗಾಂವ್ಗೆ ಹೋಗಿದ್ದೀವಿ. ಆ ದೇವನ್ಗಾಂವ್ ಗಾಂವ್ ಬ್ರಿಡ್ಜು ಇವತ್ತು ದಿವಸ ಭಾಳಷ್ಟು ಅದನ್ನು ನಾವು ಸ್ಟ್ರೆಂಗ್ತನ್ ಮಾಡಬೇಕಾಗಿದೆ. ಪ್ರಸ್ತಾವನೆ ಕೂಡ ರಾಜ್ಯ ಸರ್ಕಾರ ಮುಂದಿದೆ. ಅದನ್ನು ನಮ್ಮ ಸಿಂದಗಿ ಶಾಸಕರು ಅಶೋಕ್ ಮನಗೂಳಿ ಅವರು ನಿರಂತರವಾಗಿ ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿಟ್ಟು ಅದನ್ನು ಕೂಡ ನಾವು ಆ ಒಂದು ದೇವನ್ಗಾಂವ್ ಬ್ರಿಡ್ಜನ್ನು ಕೂಡ ನಾವು ಸ್ಟ್ರೆಂಗ್ತನ್ ಮಾಡಬೇಕು. ಮತ್ತು ಕುಮಸ್ಗಿಯಿಂದ ದೇವನ್ಗಾಂವ್ ಹೋಗೋ ರಸ್ತೆಯಲ್ಲಿ ಒಂದು ಒಂದೆರಡು ಬ್ರಿಡ್ಜಸ್ ಕೂಡ ಇವತ್ತು ದಿವಸ ಆಗಬೇಕಾಗಿದ್ರಿಂದ ಚಂಬೆವಾಡ ಮತ್ತು ಕಡ್ಲೆವಾಡ. ಅದಲ್ಲದೆ ನಾವು ಮುಂದೆ ತದನಂತರ ಯಶವಂತರಾಯಗೌಡರು ಇವತ್ತು ಸಹ ಇಲ್ಲಿ ಒಂದು ನಮ್ಮ ಇಂಡಿ ಶಾಸಕರು ಬರಬೇಕಾಗಿತ್ತು ಅವರು. ಆದರೆ ಇವತ್ತು ಇನ್ನುಳಿದ ಗ್ರಾಮಗಳಿಗೆ ಕೂಡ ನಾನು ಭೇಟಿ ಆಗಬೇಕಾಗಿದೆ ಅಂತ ಹೇಳಿ ಅವರು ನನಗೆ ಹೇಳಿ ಇವತ್ತು ಬೇರೆ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಪ್ರವಾಹ ಆಗಿದೆ ಅಲ್ಲಿ ಅವರು ಪ್ರವಾಸ ಕೈಗೊಂಡಿದ್ದಾರೆ. ಅವರು ನಾವು ಒಟ್ಟಿಗೆ ನಿನ್ನೆ ರೋಡ್ಗಿ ಮತ್ತು ನಿಮ್ಮ
ಖೇಡಗಿ,
ಖೇಡ್ಗಿ ಎರಡೂ ಗ್ರಾಮಕ್ಕೂ ಕೂಡ ನಾವು ಭೇಟಿ ಕೊಟ್ಟಿದ್ದೀವಿ. ರೋಡ್ಗಿ ಮತ್ತು ಖೇಡ್ಗಿನೂ ಕೂಡ ನಮ್ಮನ್ನ ಶಿಫ್ಟ್ ಮಾಡಬೇಕು ಅಂತ ಕೇಳ್ತಾರೆ. ಖೇಡ್ಗಿಯಲ್ಲಂತೂ ಮಠದ ಸ್ವಾಮಿಗಳು ಭಾಳ, ಆ ಮಠ ಇವತ್ತು ದಿವಸ ಫಸ್ಟ್ ಮಠದಲ್ಲಿ ನೀರು ಬರ್ತವೆ, ಆಮೇಲೆ ಉಳಿದವ್ರಿಗೆ ಬರ್ತವೆ. ಅವರು ಕೂಡ ಪರಮ ಪೂಜ್ಯ ಶ್ರೀ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು ಕೂಡ ನಿನ್ನೆ ನಮಗೆ ಭಾಳ ಒಬ್ಬ ಸಾತ್ವಿಕ ಮನುಷ್ಯರು ಇವತ್ತಿನ ದಿವಸ ಒಂದು ಇತಿಹಾಸ ಇದ್ದಂಥ ಮಠ ಅಲ್ಲಿದೆ. ಅಲ್ಲಿ ಪತ್ರಿ ಗಿಡಗಳು ಸುಮಾರು ನೂರಾರು ಪತ್ರಿ ಪತ್ರಿ ಗಿಡಗಳು ಇವತ್ತಿನ ದಿವಸ ಅಲ್ಲಿ ಇರುವಂಥದ್ದು. ಅವರು ಕೂಡ ನಿನ್ನೆ ನಮ್ಮನ್ನೆಲ್ಲ ಉದ್ದೇಶಿಸಿ ಅನೇಕ ವಿಚಾರಗಳನ್ನ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಬೆಳೆ ಹಾನಿ, ನಾವು ಹೋದ ಸಲ ಯಾರು ತೊಗರಿ ಬೆಳೆದಿದ್ರು ತೊಗರಿಗೆ ಒಳ್ಳೆ ಬೆಳೆ ಸಿಗ್ಲಿಲ್ಲ ಮತ್ತು ನುಕ್ಸಾನ್ ಆಯಿತು ಅಂತೇಳಿ ಈ ಸಲ ಹತ್ತಿಗೆ ಒಳ್ಳೆ ಬೆಂಬ ಅದು ಸಿಕ್ಕಿತ್ತು. ನಮ್ಮ ಜನರು ಸ್ವಾಭಾವಿಕ ಮತ್ತು ಸರಿಯಾದದ್ದು ಕೂಡ ಹೌದು. ಹೋದ ಸಲ ನಮಗೆ ಹತ್ತಿಗೆ ಜಾಸ್ತಿ ಇದು ಸಿಕ್ಕ ಮೇಲೆ ಈ ಸಲ ನಮ್ಮ ಜನ ಎಲ್ಲ ಹತ್ತಿ ಬೆಳೆದ್ಬಿಟ್ಟಿದ್ದಾರೆ. ತೊಗರಿಕ್ಕಿಂತ ಜಾಸ್ತಿ ಈ ಸಲ ಹಕ್ಕಿ ಹತ್ತಿ ಬೆಳೆದಿದ್ರು. ಆ ಹತ್ತಿ ನೀರಿನಲ್ಲಿ ಇದು ಆಗಿ ನಿನ್ನೆ ನೀವು ಮಾಧ್ಯಮದವ್ರನ್ನ ನೋಡಿದಿರ ಅದನ್ನೆಲ್ಲ, ಪಾಪ ರೈತ ಬಂದು ಕೊಟ್ಟಲ್ಲ. ಆ ಹತ್ತಿ ಇವತ್ತು ದಿವಸ ನೀರಿನಲ್ಲಿ ನಿಂತ್ಕೊಂಡು ಹತ್ತಿ ಎಲ್ಲ ಹಾಳಾಗೋಗಿ ಕರಿಯಾಗಿದೆ. Hundred percent loss, I am repeating, ನೂರಕ್ಕೆ ನೂರು ಹತ್ತಿ ಬೆಳೆ ಟೋಟಲ್ ಲಾಸ್ ಆಗಿದೆ, ಫೇಲ್ ಆಗಿದೆ. ಅದರಂತೆ ತೊಗರಿ ನೂರಕ್ಕೆ ನೂರು ಫೇಲ್ ಆಗಿದೆ. ಆಮೇಲೆ ಇಂಡಿಯಲ್ಲಿ ಅದನ್ನ ಅದು ಹೌದು ಅಂದ್ರೆ ಏನಂತಾರೆ ಅದಕ್ಕೆ, ಹೋದ ಅದು ಬೆಳೀತಾರೆ.
ಈರುಳ್ಳಿ,
ಆಮೇಲೆ ಈರುಳ್ಳಿ ಬೆಳೀತಾರೆ, ಈರುಳ್ಳಿನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗಿದೆ. ಅದೇನಾಗ್ಬಿಟ್ಟಿದೆ, ನೀರಲ್ಲಿ ಇದು ಆಗಿ ಮುಂದೆ ನಿಂತುಬಿಟ್ಟಿದೆ, ಗಡ್ಡಿನೇ ಆಗಿಲ್ಲ. ಆಮೇಲೆ ಇನ್ನೊಂದು ಯಶವಂತರಾವ್ ಹೇಳ್ತೀನಿ, ಇನ್ನೊಂದು ಏನೋ ಬೆಳೀತಾರೆ ಅಲ್ಲಿ, ಊದು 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 ಬೆಳೀತಾರೆ, ಊದು ಬೆಳೀತಾರೆ, ಅದನ್ನು ಕೂಡ ಇವತ್ತು ಸಹ ನುಕ್ಸಾನ್ ಆಗಿದೆ. ಆಮೇಲೆ ಸಿಂದಿಗೆ ಏನಂದ್ರು ಈಗಾಗಲೇ ಕಬ್ಬನು ಕೂಡ ಆ ಮಳೆಯಲ್ಲಿ ನಿಂತ್ಕೊಂಡು ಗಾಳಿಗೆ ಇವತ್ತೊಂದು ಇದು ಆಗಿ ಬಹುಶಃ ಅಲ್ಲಿನೂ ಕೂಡ ಫಿಫ್ಟಿ ಪರ್ಸೆಂಟ್ ಅಷ್ಟು ಕಬ್ಬು ಹಾಳಾಗಿದೆ. ಅಂದ್ರೆ ಅದು ಮೊದಲು ನಲ್ವತ್ತು ಟನ್ ಹಾಕ್ತಾರೆ, ಈಗ ಇಪ್ಪತ್ತು ಟನ್ ಬರ್ತದೆ, ಬಿದ್ದುಬಿಟ್ಟಿದ್ದವು. Almost fifty percent depending upon ಒಂದೊಂದು ಹೊಲದಿಂದ ಕೆಲವೊಂದು ಸೆವೆಂಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟ್ ಆಗಿದಾವೆ, ಕೆಲವೊಂದು ಕಡೆ ಫಾರ್ಟಿ ಪರ್ಸೆಂಟ್ ಆಗಿದಾವೆ, ಕೆಲವೊಂದು ಕಡೆ ಫಿಫ್ಟಿ ಪರ್ಸೆಂಟ್ ಆಗಿದಾವೆ. ಬಟ್ ಫಿಫ್ಟಿ ಪರ್ಸೆಂಟ್ ಹತ್ರ ಎಲ್ಲ ಕಡೆ ಇವತ್ತು ಸಹ ಮಿನಿಮಮ್ ಆಗಿದಾವೆ. ಆಮೇಲೆ ನಾವು ನಿನ್ನೆ ನಿನ್ನೆಲ್ಲನೂ ಕೂಡ ವಿಸಿಟ್ ಕೂಡ ಮಾಡಿದ್ದೀವಿ, ಎಲ್ಲ ಫೀಲ್ಡ್ಸಲ್ಲಿ ವಿಸಿಟ್ ಮಾಡಿದ್ದೀವಿ ಮತ್ತು ಅವರಿಗೆ ಶುಭ ಸೂಚನೆಯನ್ನು ಕೂಡ ಕೊಟ್ಟಿದ್ದೀವಿ. ಇಲ್ಲಿವರೆಗೆ ಸುಮಾರು ಒಂದು ಲಕ್ಷದ
ಮೂವತ್ತೈದು
ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಎರಡುನೂರ ಮೂವತ್ತೊಂಬತ್ತು ಹೆಕ್ಟೇರ್ ಇಲ್ಲಿವರೆಗೆ. ಅಂದ್ರೆ ಒಂದು ಮೂವತ್ತೆಂಟು ರಫ್ ಎಸ್ಟಿಮೇಟ್, I estimate ಇದು, ಏನ ಫೈನಲ್ ಅಲ್ಲ. ಒನ್ ಥರ್ಟಿ ಏಟ್, ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಎಕರೆ ಆಗ್ತದೆ. ಬೆಳೆ ಪ್ರಾಥಮಿಕ ಒಂದು ಸಮೀಕ್ಷೆ ಐ ಇದು ರಫ್ ಎಸ್ಟಿಮೇಟ್ಸ್ ಆಗಿರುವಂಥದ್ದು. ಮತ್ತು ಅದಕ್ಕಿಂತ ಮುಂಚೆ ಇವತ್ತು ಸಹ ಸುಮಾರು ಏಳು ಸಾವಿರದ ಮೂರುನೂರ ಎಂಬತ್ತೊಂದು ಹೆಕ್ಟೇರ್ ಒಟ್ಟಾರೆ ತೋಟಗಾರಿಕೆ. ಒಟ್ಟಾರೆ ಈಗ ಸುಮಾರು ಈಗಿನ ಪ್ರಾಥಮಿಕ ಹಂತದ್ದು, ಇದು ಫೈನಲ್ ಅಲ್ಲ, ಇನ್ನೂ ಜಾಸ್ತಿ ಆಗ್ತದೆ. ಒಂದು ಲಕ್ಷದ ಸುಮಾರು ನಲವತ್ತೈದು ಸಾವಿರ ಹೆಕ್ಟೇರ್ಗಿಂತ ಜಾಸ್ತಿ ಆಗ್ತದೆ. ಜಂಟಿ ಸಮೀಕ್ಷೆ ಆಗ್ತಾ ಇದೆ. ಬಹಳ ಪಾರದರ್ಶಕವಾಗಿ ಎಲ್ಲ ರೀತಿಯಿಂದ ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಆ ದಿಶೆಯಲ್ಲಿ ಇವತ್ತು ದಿವಸ ಬೆಳೆ ಹಾನಿ ಸಮೀಕ್ಷೆನೇ ಆಗ್ತದೆ. ಆಮೇಲೆ ಮುಂದೆ ಇನ್ನೊಂದು ಪಾಪ ಆತಂಕ ಏನು ವ್ಯಕ್ತಪಡಿಸಿದ್ರು ಜನ ಅಲ್ಲಿ, ಮತ್ತು ಸತ್ಯನೂ ಕೂಡ ಇದೆ. ವ್ಯವಸ್ಥೆ ಏನಾಗಿದೆ ಈ ಮಳೆಯಿಂದ ಮುಂದೆ ನಾಳೆ ಹಿಂಗಾರಿನಲ್ಲಿ ಕೂಡ ಈಗ ಭೂಮಿ ತಯಾರು ಮಾಡ್ಕೋಬೇಕು ಅವರು. ತಯಾರು ಮಾಡ್ಕೊಂಡು ಹಿಂಗಾರಿನಲ್ಲಿ ಇವತ್ತು ದಿವಸ ಅವ್ರು ಏನಾದ್ರು ಬೆಳೆ ಬೆಳೆ ಬೆಳೆಯಕ್ಕೆ ಸಾಧ್ಯತೆ ಇತ್ತು. ಆದ್ರೆ ಭೂಮಿ ತಯಾರು ಬೇಕಾದ್ರೆ ನೀರಲ್ಲಿ ನಿಂತ್ಬಿಟ್ಟಿದೆ ಹಿಂಗಾರಿನಲ್ಲಿ ಕೂಡ. ಅಂದ್ರೆ ಹಿಂಗಾರನು ಕೂಡ ವೈಫಲ್ಯ ಆದಂಗೆನೆ, ಹಿಂಗಾರನು ವೈಫಲ್ಯ ಆದಂಗೆ ಇವತ್ತು ದಿವಸ. ಯಾಕಂದ್ರೆ ಅವರು ನೀರು ನಿಂತಿದ್ದಾವೆ ಅಲ್ಲಿ, ಭೀಮಾ ನದಿ ಪ್ರವಾಹದಿಂದ ಅಲ್ಲಿ ಅದು ಹೊಡ್ಕೊಳ್ಳೋಕ್ಕೂ ಆಗುದಿಲ್ಲ, ನೀರು ನಿಂತ್ಬಿಟ್ಟಿದಾವೆ ಅಲ್ಲಿ, ಭೂಮಿ ತಯಾರು ಮಾಡ್ಕೊಳಕ್ ಆಗುದಿಲ್ಲ.
ರಸ್ತೆ ರಸ್ತೆ ಹಾಳಾಗ್ಯಾವ ಸರ್.
ಆ
ರಸ್ತೆ ಎಲ್ಲ ಹಾಳಾಗ್ಯಾವ.
ನೆಕ್ಸ್ಟ್ ಬರೋಣ, ಒಂದೊಂದು ಬರ್ತೀವಿ. ತದನಂತರ ರಸ್ತೆಗಳಂತರೂ ಸಿಕ್ಕಾಪಟ್ಟೆ ರಸ್ತೆಗಳು ಹಾಳಾಗಿದಾವೆ ಎಲ್ಲ ಕಡೆ ಇರ್ತದೆ ಸರ್. ಇಡೀ ರಾಜ್ಯದಲ್ಲಿ ಆಗಿದಾವೆ, ದೇಶದ ತುಂಬಾನು ಕೂಡ ರಸ್ತೆಗಳ ಪರಿಸ್ಥಿತಿ ಬಹಳ. ಈ ಮಳೆ ಇವತ್ತು ಇಷ್ಟು ಸಿಕ್ಸ್ಟಿ ಪರ್ಸೆಂಟ್ ಮಳೆ ಹೆಚ್ಚಿಗಾದ್ಮೇಲೆ ರಸ್ತೆಗಳ ಪರಿಸ್ಥಿತಿನೂ ಕೂಡ ಬಹಳಷ್ಟು ಇದಾಗಿದಾವೆ. ಈ ಎಲ್ಲ ಪರಿಸ್ಥಿತಿ ನಮ್ಮ ಮುಂದಿದ್ದಾವೆ. ಅದ್ರ ಜೊತೆಗೆ ನಮ್ಮ ಲಕ್ಷ್ಯ ಸರ್ಕಾರದ್ದು ಜಿಲ್ಲಾಡಳಿತ ಬಹಳ ತ್ವರಿತವಾಗಿ ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ಮೊದಲು ಸರ್ಕಾರದ ಲಕ್ಷ್ಯ ಜೀವಹಾನಿ ಆಗಬಾರ್ದು, ಫಸ್ಟ್ ಜೀವಹಾನಿ ಆಗಬಾರ್ದು, ಜನರ ಜೀವನೂ ಹಾನಿ ಆಗಬಾರ್ದು ಮತ್ತು ಸಾಧ್ಯ ಆದಷ್ಟಿಗೆ ಇವತ್ತು ನಮ್ಮ ಪ್ರಾಣಿಗಳ ಜೀವನ ಕೂಡ ಹಾನಿ ಆಗಬಾರ್ದು. ಒಂದು ಸಂತೋಷ, ಇಲ್ಲಿ ದಿವಸ ಯಾರೂ ಕೂಡ ಈ ಇದರಲ್ಲಿ ಯಾವುದು ಭೀಮಾ ಇದರಲ್ಲಿ ಯಾರು ಕೂಡ ಜೀವಹಾನಿ ಆಗಿಲ್ಲ, ಪ್ರಾಣಿ ಹಾನಿನೂ ಆಗಿಲ್ಲ.
ಭೀಮಾ.
ನಮ್ಮ ಆಕಳಾಗ್ಲಿ, ಎಮ್ಮೆ ಆಗಲಿ, ಎತ್ತುಗಳಾಗ್ಲಿ, ಕುರಿಗಳಾಗ್ಲಿ ಅಂಥದ್ದು ಕೂಡ ಆಗಿಲ್ಲ ಈ ಭೀಮಾ ಪ್ರವಾಹದಿಂದ.
ಅಂದರೆ ಮಳೆ ಹಾನಿಯಲ್ಲಿ ಇವತ್ತು ಸಹ ಒಂದು ಜೀವಹಾನಿಯಾಗಿದ್ದಾವು. ಸುಮಾರು ಹತ್ತು ಜೀವಹಾನಿಗಳಾಗಿದ್ದಾವೆ ಮಳೆಯಿಂದ. ಒಟ್ಟು ಜಿಲ್ಲೆಯಲ್ಲಿ ಸಿಡಿಲು ಬಿದ್ದು ಇದೆಲ್ಲರಾಗಿ ಹತ್ತು ಜೀವಹಾನಿಗಳು ಸಾಗಿದವು.
ಸಿಡಿಲು
ಎಂದಿನ ಮಳೆ ಪ್ರಾರಂಭ ಆಗಿದೆ ಅಲ್ಲಿಂದ ಇಲ್ಲಿವರೆಗೆ ಹತ್ತು ಆಗಿದವು. ಮತ್ತು ಅವರಿಗೆ ಈಗಾಗಲೇ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರವನ್ನು ಕೂಡ ವಿತರಿಸ ವಿತರಣೆ ಮಾಡಲಾಗಿದೆ. ಮತ್ತು ಸುಮಾರು ಇಪ್ಪತ್ತೇಳು ದೊಡ್ಡ ಮತ್ತು ಅರವತ್ತೆರಡು ಸಣ್ಣ ಒಟ್ಟು ಅರವತ್ತೊಂಬತ್ತು ಜಾನುವಾರುಗಳು ತುಳಿಸಲಾಗಿದ್ದವು. ಅವಕ್ಕೆ ಎಸ್ ಡಿ ಆರ್ ಎಫ್ ಮತ್ತು N D R F norms ಪ್ರಕಾರ ಪರಿಹಾರ ದರವನ್ನು ವಿತರಿಸಲಾಗಿದೆ. ಈ ಪೈಕಿ ಮೂರು ದೊಡ್ಡ ಜಾನುವಾರುಗಳು ಹಾನಿ ಸೆಪ್ಟೆಂಬರ್ ತಿಂಗಳಲ್ಲಿ ಆಗಿದವು. ಮತ್ತು ಮನೆಗಳು ಮತ್ತು ಗೃಹ ವಸ್ತು ಒಟ್ಟಾರೆ ಸುಮಾರು ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರದ ನಲವತ್ತೊಂದು ಮನೆ ಹಾನಿಯಾಗಿದ್ದು, ಅಂದರೆ ಈ ಮಳೆಯಿಂದ, ಭೀಮಾದಿಂದ ಅಲ್ಲ, ಭೀಮಾದು ಬೇರೆ, ಮಳೆ ಹಾನಿದ್ದು ಒಂದು ಸಾವಿರದ ನಲವತ್ತೊಂದು ಮನೆಗಳು ಅವಕ್ಕೆ ಹಾನಿಯಾಗಿದ್ದು. ಶೇಕಡ ಅವಕ್ಕೆ ಆರೂವರೆ ಸಾವಿರ ಮನೆಗೆ ಮತ್ತು ಪರ್ಸೆಂಟೇಜ್ ವೈಸ್ ತುಳಸಿನ ಹಾನಿಯಾಗಿದ್ದಾವೆ ಅದಕ್ಕೆ. ಮತ್ತು ಸಂಪೂರ್ಣವಾಗಿ ಹಾನಿಯಾಗಿದೆ ಸುಮಾರು ಮೂವತ್ತು ಸಾವಿರ ಮತ್ತು ಐವತ್ತು ಹನುಮಂತರ ಮನೆಗೆ ಐವತ್ತು ಸಾವಿರ ರೂಪಾಯಿ ಸಂಪೂರ್ಣವಾಗಿ ಕೊಟ್ಟು ಆರುನೂರ ಎಪ್ಪತ್ತೈದು ಮನೆಗೆ ಎಸ್ ಡಿ ಆರ್ ಎಫ್ ಮತ್ತು N D R F norms ಪ್ರಕಾರ ಇದು ಕೊಟ್ಟಿದ್ದೀವಿ. ಇನ್ನು ಮೂರುನೂರ ಅರವತ್ತಾರು ಮನೆಗಳಿಗೆ ಈ ಸೆಪ್ಟೆಂಬರ್ನಲ್ಲಿ ಏನಾಗಿದೆ ಅದನ್ನು ಕೂಡ ಸಮೀಕ್ಷೆ ಸಹ ನಡೀತಾ ಇದೆ. ಮತ್ತು ಭಾಳಷ್ಟು ಕಡೆ ಈಗ ಭೀಮಾ ಪ್ರವಾಹದಲ್ಲಿ ಮತ್ತು ಮಳೆ ಇದರಲ್ಲಿ ಕೂಡ ಮನೆಯಲ್ಲಿ ನೀರು ಹೋಗಿ ಅವರೆಲ್ಲ ಗೃಹ ಉಪಯೋಗಿ ವಸ್ತುಗಳು, ಬಟ್ಟೆ ಇರ್ಬೋದು, ಅವರ ಪಾತ್ರೆಗಳಿರ್ಬೋದು, ಏನೋ ಮನೆ ಉಪಯೋಗ ಗೃಹ ಉಪಯೋಗಿ ಕೂಡ ಅವು ಕೂಡ ಸುಮಾರು ಎರಡುನೂರ ಎಪ್ಪತ್ತು ಮನೆಗಳಿಗೆ ನುಸಾಗಿದ್ದಾವೆ. ಈಗಾಗಲೇ ಹದಿಮೂರು ಲಕ್ಷ ಪರಿಹಾರವನ್ನು ಕೊಟ್ಟಿದ್ದೀವಿ. ಅದು ಮತ್ತೆ ಮುಂದೆ ಭೀಮಾ ಇದರಲ್ಲಿ ಕೂಡ ಮುಂದೆ ಅದನ್ನು ನಾವು ಇದು ಮಾಡ್ಕೊತೀವಿ. ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ನಾಳೆ ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅವರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಲ್ಲಿ ಗುಲ್ಬರ್ಗಾಕ್ಕೆ ಆಗಮಿಸಿ ಕಲಬುರಗಿಗೆ ಬಂದು ಕಲಬುರಗಿಯಿಂದ ಇವತ್ತು ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಅಲ್ಲಿಯ ಗುಲ್ಬರ್ಗ ಮತ್ತು ಯಾದಗಿರ ಉಸ್ತುವಾರಿ ಸಚಿವರು, ನಾನು ಮತ್ತು ಇನ್ನಿತರೆಲ್ಲರೂ ಕೂಡ ವೈಮಾನಿಕ ಸಮೀಕ್ಷೆಯೂ ಕೂಡ ಆಗ್ತದೆ ಆ ಸಂದರ್ಭದಲ್ಲಿ. ಮತ್ತು ನಾಳೆ ಮುಖ್ಯಮಂತ್ರಿಗಳಿಗೂ ಭೇಟಿಯಾಗಿ ಆ ಸಂದರ್ಭದಲ್ಲಿ ಇದೆಲ್ಲವನ್ನು ಕೂಡ ಮಾಹಿತಿಯ ನಮ್ಮ ಜಿಲ್ಲೆಯ ಮಾಹಿತಿಯನ್ನು ನಾವು ಕೊಡ್ತೇವೆ. ಮತ್ತು ಇನ್ನೊಂದು ನಾವು ತಮ್ಮ ಮೂಲಕ ಜನತೆಗೆ ವಿನಂತಿಯನ್ನು ಮಾಡಿಕೊಂಡಿದ್ದೀವಿ. ನಿನ್ನೆ ಎಲ್ಲನೂ ವಿನಂತಿ ಮಾಡಿಕೊಂಡು ಕೂಡ ಬಂದಿದ್ದೀವಿ. ನಮ್ಮ ಶಾಸಕರಾದಂಥ ಅಶೋಕ್ ಮನಗೂಳಿಯವರು ಮತ್ತು ಯಶವಂತರಾಯಗೌಡರು ನಿರಂತರವಾಗಿ ಜನರ ಸಂಪರ್ಕದಲ್ಲಿದ್ದಾರೆ. ಅವ್ರಿಗೆ ಇವತ್ತು ತಾವು ಆ ಈ ಸಂಪೂರ್ಣವಾಗಿ ಗಂಡಾಂತರ ಮುಗಿಯುವವರೆಗೆ, ಪ್ರವಾಹ ಇದು ಆಗುವವರೆಗೆ ಸುರಕ್ಷಿತ ಅಂತೇಳಿ ನಾವು ಸರ್ಕಾರ ಮಳೆ ನಿಂತು ಆ ನಮ್ಮ ಇನ್ಫ್ಲೋ ಏನು ಬರ್ತಾ ಇದೆಯಲ್ಲ ಅದು ಅದು ಆಗುವವರೆಗೆ ಜನರು ಎಚ್ಚರಿಕೆಯಿಂದ ಇರಬೇಕು. ನದಿ ಪಾತ್ರಕ್ಕೆ ಹೋಗಬೇಡಿ, ಅಲ್ಲಿ ಚಟುವಟಿಕೆಗಳನ್ನ ಮಾಡೋಕ್ಕೆ ಹೋಗಬೇಡಿ ಅಂಥೇಳಿ ನಾವು ವಿನಂತಿಯನ್ನು ಮಾಡ್ಕೋತೀವಿ. ಮತ್ತು ಅನೇಕ ಜನ ಈ ತೆಪ್ಪ ಕೇಳ್ತಾರ, ಬೋಟ್ ಕೇಳ್ತಾರ. ಆ ತೆಪ್ಪ ಬೋಟು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ಮುಂದೆ ಹರಿದೋಗ್ತದೆ, ಅದು ಕೊಟ್ಟಿಲ್ಲ ಅವರು. ನಿನ್ನೆ ನಾವು ಕೊಡಕ್ಕೆ ಹೋಗೋದಿಲ್ಲ ಅದನ್ನು. ಇನ್ನೇನು ಬಾಣಂತಿಯರು ಅಂಥವ್ರು ಇದ್ದಾಗ ಅದನ್ನೇ ಅಲ್ಲಿ ಸರ್ಕಾರದಿಂದನೇ ಅದನ್ನು ಅವ್ರಿಗೆ ಆರೋಗ್ಯದ ಚಿಕಿತ್ಸೆ ಅಂತ ಕೊಡ್ತೀವಿ. ಉಳಿದ ಚಟುವಟಿಕೆ ಕೊಡೋದಲ್ಲ. ಯಾಕಂದರೆ ಆ ತೆಪ್ಪ ಮತ್ತು ಬೋಟ ಮೂರುವರೆ ಲಕ್ಷ ಕ್ಯೂಸೆಕ್ಸ್ ಮುಂದೆ ಎಲ್ಲಿ ಆಗ್ತದೆ, ಹರ್ಕೊಂಡು ಹೋಗತ್ತೆ. ನಿನ್ನ ಊರಾಗ ಕೇಳತ್ತಿದ್ರು, ನಮ್ಮ ತೆಪ್ಪ ಕೊಡ್ರಿ, ನಮ್ಮ ಬೋಟ್ ಕೊಡ್ರಿ ಅಂತೇಳಿ. ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ನೇ ಒಂದು ಮಳೆ ಇದ್ದಾಗ ಒಂದು ಮೋಟರ್ ಸೈಕಲ್ ಹರ್ಕೊಂಡು ಹೋಗ್ಯಾರ, ವಾಶ್ ಔಟ್ ಆಗೋಗ್ಬಿಟ್ಟಿದೆ. ಅವಾಗ ಎಲ್ಲರೂ ನಮ್ಮ ಮಕ್ಕಳು ಸಾಲಿಗೆ ಕರ್ಕೊಂಡು ಹೋಗಿ ತೆಪ್ಪದಾಗ ಬೋಟ್ನಾಗ ಹೋಗಿ ಹೋದ್ರೆ ನಾಳೆ ಅದು ಭಾಳ ದೊಡ್ಡ ಗಂಡಾಂತರ ಆಗ್ತದೆ. ಅದಕ್ಕೆ ಅವರಿಗೆ ನಾವು ಮಿರ್ಗಿಯಲ್ಲಿ ಕೇಳ್ತಿದ್ರಲ್ಲ, ಮಿರ್ಗಿಯಲ್ಲಿ ಕೇಳ್ತಿದ್ರು. ಅದನ್ನು ಅಂಥ ದುಸ್ಸಾಹಸಕ್ಕೆ ಈಗ ಸಮಯ ಅಲ್ಲ ಅನ್ನೋದು ಮಾತನ್ನು ಹೇಳ್ತೀವಿ. ಎಲ್ಲರೂ ಆ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕು. ನಾವು ವಿನಂತಿಯನ್ನು ಮಾಡ್ಕೋತೀವಿ. ತಾವು ಕೂಡ ಮಾಧ್ಯಮದವರು ಅವ್ರಿಗೆ ಪ್ರವಾಹ ಇದು ಆಗುವವರಿಗೆ ಕೂಡ ಇದು ಮಾಡಬಾರ್ದು ಅಂತೇಳಿ ತಾವು ತಮ್ಮ ಮಾಧ್ಯಮಗಳ ಮೂಲಕ ಅವ್ರಿಗೆ ಜನರಿಗೆ ತಿಳುವಳಿಕೆ ಹೇಳಿದ್ರೆ ಅದು ಸಹಾಯಕ ಆಗ್ತದೆ, ಆ ಕೆಲಸ ತಾವು ಮಾಡ್ತೀರಿ ಅಂತ ಹೇಳಿ ಒಂದು ವಿಶ್ವಾಸವನ್ನು ನನಗಿದೆ. ಇಷ್ಟು ಸಂಕ್ಷಿಪ್ತವಾಗಿ ಇದೆಲ್ಲವೂ ಕೂಡ ನಡೀತದೆ. ಇನ್ನುಳಿದ ವಿಚಾರಗಳು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಏನು ನಾನು ಈ ಮಾಹಿತಿಯನ್ನು ಕೊಟ್ಟಿದ್ದೀನಿ, ಇದನ್ನು ನಾನು ಇವತ್ತು ಬೆಂಗಳೂರಿನಲ್ಲಿ ಒಂದ್ಸಲ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳ ನೀರಾವರಿ ಸಚಿವರಿಗೂ ಕೂಡ ಈ ಭೀಮಾ ಇದರಲ್ಲಿ ಆಗಿರುವಂಥ ಏನು ಅನ್ಆಥರೈಸ್ಡು ಇವತ್ತಿನ ದಿವಸ ಏನಿದಾವೆ ಅವೆಲ್ಲದಕ್ಕೂ ಕೂಡ ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಏನು ಕಾನೂನು ಕ್ರಮ ಕೈಗೊಳ್ಳಬೇಕು ಅಥವಾ ಸಿ ಡಬ್ಲ್ಯೂ ಸಿಯಿಂದ ಏನು ಮಾಡಬೇಕು, ಅದೆಲ್ಲವನ್ನು ಕೇಂದ್ರ ಸರ್ಕಾರಕ್ಕೆ ಇದು ಮಾಡಬೇಕು, ಅದೆಲ್ಲವನ್ನು ಕೂಡ ನಾವು ಮಾಡ್ತೀವಿ. ಯಾಕಂದ್ರೆ ತಮ್ಗೆ ಗೊತ್ತಿದೆ, ಮಹಾರಾಷ್ಟ್ರದವರು ಈ ಸಂದರ್ಭ ಅಲ್ಲ, ನಮ್ಮದು ಸಂಪೂರ್ಣವಾಗಿ ನಮಗೆ ಟ್ರಿಬ್ಯುನಲ್ ಅವಾರ್ಡ್ ಬಂದರೂ ಕೂಡ ಫೈನಲ್ ಆದ್ಮೇಲೂ ಕೂಡ ಬರೀ ನೋಟಿಫಿಕೇಶನ್ ಬಾಕಿ ಇದೆ. ಆಲ್ಮಟ್ಟಿ ಅಣೆಕಟ್ಟು ಎತ್ತರ ಮಾಡಿದ್ರೆ ನಮಗೆ ಸಾಂಗ್ಲಿ ಮತ್ತು ಇದಕ್ಕೆ ಹೊಡೆತ ಬೀಳ್ತದೆ ಅಂಥೇಳಿ ನಮ್ಮದು ಲೀಗಲ್ ಇರುವಂಥದಕ್ಕೆ ಅವರು ಅಡ್ಡಿಪಡಿಸ್ತಾರೆ. ಅದೇನೇ ಇರಲಿ, ಅದಕ್ಕೆ ಮಿಕ್ಸಪ್ ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲಿ ಅವರು ಭಾಳಷ್ಟು ಈ ರೀತಿಯೆಲ್ಲ ಚಟುವಟಿಕೆಗಳು ಮಾಡಿದ್ದಾರೆ, ಅವೆಲ್ಲವನ್ನ ನಾವು ಸರ್ಕಾರದ ಮಟ್ಟದಲ್ಲಿ ಇದಾಗ್ತದೆ. ಆದರೆ ಇಲ್ಲಿ ತುರ್ತು ಇವತ್ತು ದಿವಸ ಜೀವಹಾನಿ ಆಗಿಲ್ಲ, ಜೀವಹಾನಿ ಆಗಬಾರ್ದು, ಇನ್ನು ಮುಂದೆನೂ ಕೂಡ ಪ್ರಾಣಿ ಹಾನಿ ಆಗಬಾರ್ದು. ಆಮೇಲೆ ಬೆಳೆ ಹಾನಿ ಬಗ್ಗೆ ನಾವು ಈಗಾಗಲೇ ಸಮೀಕ್ಷೆ ನಡೀತದೆ, ನಿರಂತರವಾಗಿ ನಡೀತದೆ ಮತ್ತು ಸೂಚನೆಯನ್ನು ಕೂಡ ಕೊಟ್ಟಿದ್ದೀನಿ. ಲಿಬರಲ್ ಆಗಿ ಹೋಗಿ ಸುಮ್ಮ ಸುಮ್ಮನೆ ನೀವು ಪಾರ್ಷಿಯಲ್ ಗೀರ್ಷಿಯಲ್ ತೋರ್ಸಕ್ಕೆ ಹೋಗ್ಬೇಡಿ ಇಲ್ಲದನ್ನು ಅಂತೇಳಿ.
ಇದ್ದುದನ್ನು ಸತ್ಯವನ್ನು ತಾವು ಇದು ಮಾಡ್ತಾರೆ ಅಂತ ಕೂಡ ಹೇಳಿದ್ದೀವಿ. ಮನೆಗಳದ್ದು ಇದು ಆಗಿರುವಂಥದ್ದು, ಊರುಗಳನ್ನ ಕೆಲವೊಂದು ನಿಜವಾಗಿಯೂ ಶಿಫ್ಟ್ ಮಾಡಬೇಕಾಗ್ತದೆ, ಅದೆಲ್ಲನೂ ಕೂಡ ಭಾಳ ಅತಿ ಅವಶ್ಯಕತೆ ಇದೆ. ಅದನ್ನೆಲ್ಲ ಕೂಡ ವಿಚಾರ ಮಾಡ್ಬೇಕು. ಭಾಳಷ್ಟು ಕಡೆ ನಾವು ಹೇಳ್ತಾರೆ ಇಂಥ ಸಂದರ್ಭದಲ್ಲಿ ಶಿಫ್ಟ್ ಮಾಡ್ರಿ ಅಂತೇಳಿ, ಶಿಫ್ಟ್ ಮಾಡಿದ ಕಡೆ ಅನೇಕ ಕಡೆ ಇವತ್ತಿನ ಜನ ಹೋಗಿಲ್ಲ. ಯಾಕಂದ್ರೆ ಭಾವನೆ ಇರ್ತದ, ಭೂಮಿ ಜೊತೆ ಇವತ್ತು ಸಹ ಹೊಲ ಹತ್ತಿರ ಇರ್ತಾವು, ಇವತ್ತು ಹೇಳ್ತಾರೆ ಮತ್ತು ಬಳಿ ಕಡೆ ಮತ್ತೆ ಅಲ್ಲಿ ಹೋಗಿರ್ತಾರೆ, ಎಲ್ಲವೂ ಕೂಡ ಇರುವಂಥದ್ದು. ಮತ್ತು ನಿಜವಾಗಿ ಯಾರು ಶಿಫ್ಟ್ ಆಗ್ತಾರೆ ಅವಶ್ಯಕತೆ ಇದೆ. ಅದನ್ನು ಒಂದು ಮೆರಿಟ್ ಆಧಾರ ಮೇಲೆ ಒಂದು ಸಹ ಹಾಕಿರುವಂಥದ್ದು ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೆ ಇದು ಮಾಡಿ ಅದು ಕ್ರಮ ಕೈಗೊಳ್ತೀವಿ. ಉದಾಹರಣೆಗಾಗಿ ಕುಮಸಗಿ ಇತ್ತು, ಅಲ್ಲಿಯೂ ಕೂಡ ಪಾಪ ನಿಮ್ಮ ಏನಿದೆ ಕೇಡಿಗೆಲ್ಲ ಕೇಡಿಗೆದಾಗೂ ಕೂಡ ಅಂತ ಹೇಳ್ತಿದ್ರು ರಾಡ್ಗೆ, ಅವರು ಕೂಡ ಒಂದು ಸಹ ಶಿಫ್ಟಿಂಗ್ ಕೇಳ್ತಾರೆ, ಮೂರು ಹಳ್ಳಿ ಶಿಫ್ಟಿಂಗ್ ಕೇಳ್ತಾರೆ. ಇದರಲ್ಲಿ ಅವಶ್ಯಕತೆ ಇದೆ, ಆ ಪ್ರಕಾರ ಸರ್ಕಾರ ಕ್ರಮ ಕೈಗೊಳ್ತದೆ. ಒಟ್ಟಾರೆ ಇವತ್ತು ಪ್ರಮುಖವಾಗಿ ಈ ಮೂಲಕ ನಾನು ಕೂಡ ಒಂದು ಹೇಳ್ತೀನಿ, ಪದೇ ಪದೇ ನಾವು ಕೇಂದ್ರ ಸರ್ಕಾರಕ್ಕೂ ಒತ್ತಾಯ ಮಾಡಿದ್ದೀವಿ, ಮತ್ತೊಮ್ಮೆ ಒತ್ತಾಯವನ್ನು ಮಾಡ್ತೀನಿ. ಎನ್ ಡಿ ಆರ್ ಎಫ್ ನಾರ್ಮ್ಸ್ನಲ್ಲಿ ಏನು ಪರಿಹಾರ ಸಿಗ್ತದೆ ಭಾಳ ಕಡಿಮೆ ಇದೆ. ಯಾವುದೋ ಒಂದು ಹಳೆ ಕಾಲದಲ್ಲಿ ರಿವೈಸ್ ಆಗಿದ್ದು ಇವತ್ತು ದಿವಸ ರಿವೈಸ್ ಆಗಿಲ್ಲ. ಎರಡು ಹೆಕ್ಟರ್ಗೆ ಎಂಟೂವರೆ ಸಾವಿರ,
ಒಂದು ಹೆಕ್ಟರ್ಗೆ ಎಂಟೂವರೆ ಒಂದು ಹೆಕ್ಟರ್ಗೆ ಎಂಟೂವರೆ ಸಾವಿರ ಸರ್.
ಆ ಅಂದರೆ ಎರಡು ಕುಡಿದ್ರೆ ಒಟ್ಟು ಹದಿನಾರು ಹದಿನಾರು ಹದಿನೇಳು ಸಾವಿರ
ಹದಿನೇಳು ಹದಿನೇಳು ಸಾವಿರ ಸರ್.
ಹದಿನೇಳು ಸಾವಿರ ಕೊಡ್ತಾರೆ ಎರಡು ಹೆಕ್ಟರ್ ಇದ್ರೆ. ಆ ಎರಡು ಹೆಕ್ಟರ್ ಅಂದ್ರೆ ಒಂದು ಹೆಕ್ಟರ್ಗೆ ಎರಡೂವರೆ ಅಂದರೆ ಐದು ಎಕರೆಗೆ ಐದು ಎಕರೆಗೆ ಅಟು ಹದಿನೇಳು ಸಾವಿರ ಹದಿನೇಳು ಸಾವಿರ ಕೊಡ್ತಾರೆ.
ಹದಿನೇಳು ಸಾವಿರ ಸರ್.
ಅವ್ರು ಬಿತ್ತನೆ ಬೀಜ ಗೊಬ್ಬರ ಕಿಮ್ಮತ್ತು ಆಗಂಗಿಲ್ಲ, ಕೂಲಿ ಕಿಮ್ಮತ್ತು ಆಗೋದಿಲ್ಲ. ಸರ್ಕಾರ ಏನು ಸಂಪೂರ್ಣವಾಗಿ ಅವ್ರು ಬೆಳೆದಿದ್ದನ್ನ ಇದು ಮಾಡೋದಂತಲ್ಲ, ಸ್ವಲ್ಪ ನೆಮ್ಮದಿಯಿಂದ ಇರುವ ರೀತಿಯಲ್ಲಿ ಇವತ್ತಿನ ದಿವಸ ಒಂದು ಮಾಡ್ರೇಟ್ ಆಗಿರೋ ಇವತ್ತಿನ ದಿವಸ ಪರಿಹಾರವನ್ನು ಕೊಡಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಆಗಿದೆ. ಇದನ್ನು ಎನ್ ಡಿ ಆರ್ ಎಫ್ ನಾಮ್ಸನ್ನು ಕೂಡ ಕೇಂದ್ರ ಸರ್ಕಾರ ಇವತ್ತಿನ ದಿವಸ ಅದನ್ನು ಮಾಡಿಫೈ ಮಾಡಿ ಇಂಥ ಸಂದರ್ಭದಲ್ಲಿ, ಇದೊಂದೇ ಇನ್ಸಿಡೆಂಟ್ ಅಲ್ಲ, ಯಾವಾಗಲೂ ಕೂಡ ಅತಿವೃಷ್ಟಿ ಆಗಲಿ ಇದು ಆಗಲಿ ಯಾವಾಗ ಆದಾಗ ಕೂಡ ನಮ್ಗೆ ಎಷ್ಟೋ ಸಲ ಅಂತಾರೆ ಏನ್ರಿ ನಮ್ಗೆ ಅದು ಪರಿಹಾರ ಬಂದಿದೆ ಅದಕ್ಕೆ ಸಾಲ್ತದೆ ಅಂಥೇಳಿ. ಅವರು ಬೀಜ ಔಷಧಿ ಗೊಬ್ಬರದ ಕಿಮ್ಮತ್ತಾಗೋದಿಲ್ಲ, ಕೂಲಿ ಕಿಮ್ಮತ್ತಾಗಲ್ಲ. ಸ್ವಲ್ಪ ಅದನ್ನು ಜಾಸ್ತಿ ಮಾಡಬೇಕು, ಮಿನಿಮಮ್ ಡಬಲ್ ಅಂತೂ ಮಾಡಲೇಬೇಕು. ಯಾಕಂದ್ರೆ ಹಳೇದಿದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ನಾಳೆ ಮತ್ತೆ ಮುಖ್ಯಮಂತ್ರಿಗಳಿಂದ ಈ ಎಲ್ಲ ವಿಚಾರಗಳನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಇದು ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿರುವಂಥದ್ದನ್ನು ಎಲ್ಲನೂ ನನ್ನ ಮುಖ್ಯಮಂತ್ರಿಗಳಿಗೆ ನಾವು ಅಶೋಕ್ ಅವರು, ಯಶವಂತರೇಗೌಡರು, ಕಟ್ಟಗೌಡ ಅವರು ಎಲ್ಲರೂ ಕೂಡಿ ನಾವು ಅದನ್ನು ಅವ್ರ ಗಮನಕ್ಕೆ ತರ್ತೇವೆ. ಈಗ ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಆ್ಯಕ್ಚುಲಿ. ಅವ್ರ ಪಡಿತರ ಬಗ್ಗೆ ನಾನು ನಾಳೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಅದನ್ನು ಅದು ಕೆಲವೊಂದು
ಸರ್, ಅವ್ರಿಗೆ ರೇಷನ್ ಇರ್ತದೆ ಸರ್, ಅಡ್ವಾನ್ಸ್ ಆಗಿ ಲಿಫ್ಟ್ ಮಾಡಿ ಕೊಡ್ಬೋದು ಸರ್. ಅವರಿಗೆ ಅನ್ನಭಾಗ್ಯ ಅಕ್ಕಿ ಅಂತಲೂ ಇರ್ತದೆ ಸರ್.
ಅದಲ್ಲದೆ ಅವ್ರು ಎಕ್ಸ್ಟ್ರಾ ಕೇಳ್ತಿರ್ಬೇಕನ.
ಎಕ್ಸ್ಟ್ರಾ.
ಆಯಿತು, ಅದ್ರ ಬಗ್ಗೆ ತಮ್ಮ ಸೂಚನೆ ಇವತ್ತು ಏನಿದೆ ಅದು ಒಳ್ಳೇದಿದೆ. ನಾನು ನಾನು ಹೇಳಿದಲ್ಲ ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಅಂತ ಹೇಳಿದಾಗ ನೀವು ಅರ್ಥ ಮಾಡ್ಕೋಬೇಕಲ್ಲ ನೋಡ್ರಿ. ಓಕೆ, ಇಲ್ಲ, ನಾನು ಹೇಳಿದ್ದೇನಲ್ಲ, ಒಂದು ಲಕ್ಷ ಎಷ್ಟು ಹೆಕ್ಟರ್ಸ್ ಈಗಾಗಿದೆ, ಇದು ಲೈನ್ ಎಸ್ಟಿಮೇಟ್ಸ್ ಅಂತೇಳಿ. ಎಷ್ಟು ಬಿತ್ತನೆ ಆಗಿದೆ, ಎಷ್ಟು ಇದು ಆಗಿದೆ ಎಲ್ಲ ಗೊತ್ತಿರ್ತದೆ, ನಮ್ಮ ಹತ್ರ ಇರ್ತದೆ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಅಂತ ಹೇಳ್ತಾ ಇದ್ದೇನೆ, ಪಾರ್ಷಿಯಲ್ ಲಾಸ್ ಅಂತ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ. ಓಕೆ,
ಸರಿ, ನೀವು ನೀವು ಸರ್ಕಾರದಿಂದ ಏನು ಪರಿಹಾರ ಕೊಡೋದು ರಾಜ್ಯ ಸರ್ಕಾರ?
ಸುಮ್ಮನೆ ನೀವು ಸುಮ್ಮನೆ ಡ್ರೋನ್ ಹಾರಿಸ್ಬೇಕಂತೀರಿ ನೋಡ್ರಿ. ಎಷ್ಟು ಡ್ರೋನ್ ಹಾರಿಸ್ತೀರಿ? ಇಡೀ ಒಂದು ಲಕ್ಷ ನಲ್ವತ್ತು ಸಾವಿರ ಹೆಕ್ಟರ್, ಒಂದು ಲಕ್ಷ ನಲವತ್ತ ನಿಮಗೆ ಹೇಳ್ತೀವಿ ತಗೊಳ್ರಿ, ನೀವೇ ಹಾರ್ತೀರಿ. ಒಂದು ಲಕ್ಷ ನಲವತ್ತು ಸಾವಿರ ಹೆಕ್ಟರ್ ಅಂದ್ರೆ
ಸರ್ ಸರಿ, ರಾಜ್ಯ ಸರ್ಕಾರ ತುರ್ತು ಪರಿಹಾರ ಏನು ಸರ್? ಈಗ ಹಾನಿ ಇಷ್ಟೆಲ್ಲ ಹಾನಿ ಆಯ್ತು, ಬೆಳೆ ಹಾನಿ ಆಯ್ತು, ರಸ್ತೆ ಹಾನಿ ಆಯ್ತು, ಆ, ಮನೆಗಳೆಲ್ಲ ಬಿದ್ದು.
ಆ ಹಾಂ.